ಈಗ ನಾನು ಹೆಣ್ಮಕ್ಳ ಸೌಭಾಗ್ಯ, ಸೌಭಾಗ್ಯ ಅಂದರೆ ನಿಮಗೆಲ್ಲ ಗೊತ್ತಲ್ಲ, ಗಂಡಂದಿರ ಆಯುಷ್ಯ ವೃದ್ಧಿಗಾಗಿ ಹೇಳ್ಕೊಡತ್ತಾ ಇರೋಂಥ ರಂಗೋಲಿ. ನೋಡಿ, ನಮ್ಮ ಸೌಭಾಗ್ಯ ಗಟ್ಟಿಯಾಗಿರ್ಬೇಕಂದ್ರೆ ಈ ರಂಗೋಲಿ ದೇವ್ರ ಕಟ್ಟೆ ಮೇಲೆ ಹಾಕ್ಕೋಬೇಕು. ನೋಡಿರಿ, ಗಂಡನ ಸೌಭಾಗ್ಯಕ್ಕಾಗಿ ಗಂಡರ ಆಯುಷ್ಯ ಹೆಚ್ಚುತ್ತೆ, ನಮ್ಮ ಸೌಭಾಗ್ಯ ಗಟ್ಟಿಯಾಗುತ್ತೆ. ನೋಡಿ, ಇದು ನಾನು ತೋರಿಸ್ತಾ ಇರೋಂಥದ್ದು ಇವಾಗ ರಂಗೋಲಿ. ಫಸ್ಟ್ ಹಿಂಗೆ ಕೂಡಿಸ್ಕೋಬೇಕು, ಆಮೇಲೆ ಇವು ಹಿಂಗೆ ಕೂಡಿಸ್ಕೋಬೇಕು. ನೋಡು, ಯಜಮಾನರ ಆಯುಷ್ಯ ವೃದ್ಧಿಸುತ್ತದೆ, ನಮ್ಮ ಸೌಭಾಗ್ಯ ಹೆಚ್ಚುತ್ತದೆ. ಇಷ್ಟೇ ಇದು. ಅರಿಶಿನ ಕುಂಕುಮ ಹಾಕ್ಕೊಳ್ಳಿ. ಅಷ್ಟೇ. ಮತ್ತು ಒಂದು ದೀಪ ಇಡಿ. ನೋಡಿ, ನಮ್ಮ ಸೌಭಾಗ್ಯಕ್ಕಾಗಿ ನಮ್ಮ ಕುಂಕುಮ ಬಲಕ್ಕೆ ಯಜಮಾನರ ಆಯುಷ್ಯ ಹೆಚ್ಚುತ್ತದೆ. ನಮ್ಮ ಕುಂಕುಮ ಸೌಭಾಗ್ಯಕ್ಕಾಗಿ ಹಾಕುವಂಥ ರಂಗೋಲಿ ಇದು. ನೋಡಿ, ಇದಿಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.